ಉತ್ತರಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕೋಟಿ ಕೋಟಿ ಭಕ್ತರ ಸಮಾಗಮ. ಗಂಗೆ, ಯಮುನೆ, ಸರಸ್ವತಿಯ ತ್ರಿವೇಣಿ ಸಂಗಮ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯ ಬಳಿಕ ನಡೀತಾ ಇರುವ ಮೊದಲ ಕುಂಭಮೇಳ. ಪುಷ್ಯ ಹುಣ್ಣಿಮೆಯ ಪವಿತ್ರ ದಿನ ಹೇಗಿದೆ ಹಾಗಿದ್ರೆ ಪೂಜೆ ಪುನಸ್ಕಾರ, ಬನ್ನಿ ನೋಡೋಣ. ತ್ರಿವೇಣಿ ಸಂಗಮದಲ್ಲಿ ಸಾಧು ಸಂತರ ಸಮಾಗಮ. ಅಲೆಗಳಂತೆ ಹರಿದು ಬರ್ತಿರುವ ಭಕ್ತ ಸಾಗರ. ಪ್ರಕಾಶಮಾನವಾಗಿ ಬೆಳಗಿದ prayagraj. ಕಣ್ಮನ ಸೆಳೆದ ಸನಾತನ ಧರ್ಮದ ಆಧ್ಯಾತ್ಮಿಕ ತೇರು. ತ್ರಿವೇಣಿ ಸಂಗಮದಲ್ಲಿ ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವ. ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ, ಕೋಟಿ ಭಕ್ತರ ಶಾಹಿ ಸ್ನಾನ. ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುವ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಉತ್ಸವ. ಹುಣ್ಣಿಮೆ ಪ್ರಯುಕ್ತ ನಿನ್ನೆಯಿಂದ ಪವಿತ್ರ Maha Kumbh Mela ಅದ್ಧೂರಿಯಾಗಿ ಆರಂಭ ಆಗಿದೆ. ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುವ ಈ Maha Kumbh Mela ಕೋಟ್ಯಂತರ ಭಕ್ತರ ಪಾಲಿನ ಪುಣ್ಯದ ನಾಡಾಗಿದೆ. ಹೀಗಾಗಿ ನಿನ್ನೆ ಒಂದೇ ದಿನ ಸುಮಾರು 1 ಕೋಟಿ ಭಕ್ತರು ಶಾಹಿ ಸ್ನಾನ ಮಾಡಿದ್ರು. ಇವತ್ತು ಮಕರ ಸಂಕ್ರಾಂತಿಯ ಹಿನ್ನೆಲೆ ಸುಮಾರು 7 ಕೋಟಿ ಭಕ್ತರು ಸ್ನಾನ ಮಾಡೋ ಸಾಧ್ಯತೆ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲಿಗೆ ಅಘೋರಿಗಳು ಮತ್ತು ನಾಗಾಸಾಧುಗಳು ಮೆರವಣಿಗೆ ಮೂಲಕ ಬಂದು ಸ್ನಾನ ಮಾಡಲಿದ್ದಾರೆ. ಅವರಿಗಾಗಿ ವಿಶೇಷ ಅಖಾಡಗಳನ್ನು ಯುಪಿ ಸರ್ಕಾರ ನಿರ್ಮಿಸಿದೆ. ಬಳಿಕ ಭಕ್ತರಿಗೆ ಅವಕಾಶವಿದೆ. ದೇಶ ವಿದೇಶಗಳಿಂದ ಭಕ್ತರು ಹರಿದು ಬರ್ತಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದ ಯಾತ್ರಿಗಳು ಕೂಡ ಈ ಧಾರ್ಮಿಕ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ.
ನಿಮ್ಮ ಹೆಸರು ಕೂಡ ತ್ರಿವೇಣಿ. ಇವಾಗ ತ್ರಿವೇಣಿ ಸಂಗಮದಲ್ಲಿ ಮಿಂದೆ ಹೇಳ್ತಾ ಇದ್ದೀರಾ, ಯಾವ ರೀತಿ ಇದೆ ಫೀಲ್?
ಅಲ್ಲ, ತ್ರಿವೇಣಿ ತ್ರಿವೇಣಿ ಪಾವನ ಆಗ್ಬಿಡ್ತು ಅಂತ ಹಾಗೆ ನನಗೆ ಅನಿಸ್ತಾ ಇದೆ. ನನ್ನ ಹೆಸರಿಗೆ ಈಗ ಒಂದು ಸಾರ್ಥಕತೆ ಬಂತು. ನನ್ನ ಹೆಸರಿನ ಮಹತ್ವ ನನಗೆ ಗೊತ್ತಿರಲಿಲ್ಲ. ಇವಾಗ ಇಲ್ಲಿಗೆ ಬಂದಿಂದ ನನಗೆ ಅನಿಸ್ತಾ ಇದೆ ನಮ್ಮ ತಂದೆ ತಾಯಿ ಬಹಳ ಒಳ್ಳೆ ಹೆಸರಿಟ್ಟಿದ್ದಾರೆ ನನಗೆ ಅಂತ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಇನ್ನು ತ್ರಿವೇಣಿ ಚೌಕ್, ಲಾಲ್ ಮಾರ್ಗ್ಗಳಲ್ಲಿ ಸುಮಾರು 3-4 ಕಿಲೋಮೀಟರ್ ನಡೆದು ಸಂಗಮ ತಲುಪಬೇಕು. ಬರುವಂತಹ ಭಕ್ತರಿಗೆ ಗಂಗೆ ಯಮುನೆಯ ಘಾಟ್ ಬಳಿಯೇ ಟೆಂಟ್ಗಳ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 45,000 ಪೊಲೀಸರು, 3,000 ಸಿಸಿಟಿವಿಗಳ ಕಣ್ಗಾವಲಿದೆ. ಎಐ ತಂತ್ರಜ್ಞಾನವುಳ್ಳ ಕ್ಯಾಮೆರಾಗಳು ಹದ್ದಿನ ಕಣ್ಣಿಟ್ಟಿವೆ.
ಸುಮಾರು 45,000 ಪೊಲೀಸ್ ಸಿಬ್ಬಂದಿ ಈ ಒಂದು ಕಣ್ಗಾವಲಿನಲ್ಲಿ ಎಲ್ಲಾ ರೀತಿಯ ಒಂದು ಸೂಕ್ಷ್ಮತೆಯನ್ನ ಗಮನಿಸ್ತಾ ಇರ್ತಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ್ರೆ ತಕ್ಷಣ ಧಾವಿಸಿ ಅದನ್ನ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತಾರೆ.
ಎಲ್ಲ ಕಡೆ NDRF ತಂಡ ಕೂಡ ಬಂದಿರುವಂಥದ್ದು. ಡ್ರೋನ್ ಕ್ಯಾಮ್ರಾಗಳು ನೀರಿನ ಒಳಗಡೆ ಸುಮಾರು 100 ಮೀಟರ್ ಆಳದಲ್ಲಿ ಎಲ್ಲವನ್ನು ಕೂಡ ಮಾನಿಟರಿಂಗ್ ಮಾಡ್ತಾ ಇರ್ತವೆ. ಸುಮಾರು 3000 CCTVಗಳು ಮಾನಿಟರಿಂಗ್ ಮಾಡ್ತಾ ಇದ್ದಾವೆ. 45,000ಕ್ಕೂ ಹೆಚ್ಚು ಪೊಲೀಸರು ಎಲ್ಲರನ್ನು ಗಮನದಲ್ಲಿ ಇಟ್ಟು ಕಣ್ಗಾವಲಿನಲ್ಲಿ ನೋಡ್ತಾ ಇರ್ತಾರೆ.
ಇಲ್ಲಿ ಪವಿತ್ರ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿ ಸರಸ್ವತಿ ನದಿಯ ಸಮ್ಮಿಲನವಾಗಲಿದೆ. ಈ ಪುಣ್ಯ ಮಿಲನ ಮಹೋತ್ಸವದ ವೇಳೆ ಪವಿತ್ರ ಸ್ನಾನ ಮಾಡಿದ್ರೆ ಪಾಪ ಕಳೆದು ಪುಣ್ಯ ಪ್ರಾಪ್ತಿ ಎನ್ನುವುದು ಅಸಂಖ್ಯ ಹಿಂದೂಗಳ ಧಾರ್ಮಿಕ ನಂಬಿಕೆ. ಇನ್ನು ಶಿವರಾಜ್ ಕುಮಾರ್, TV9, Uttar Pradesh.